ಬ್ಯಾಚುಲರ್ ಆಫ್ ಕಾಮರ್ಸ್ ವಿಷಯಕ್ಕೆ ಸಂಬಂಧಿಸಿದಂತಹ ಮೊದಲ ಸೆಮಿಸ್ಟರ್ ವಿದ್ಯಾರ್ಥಿಗಳಿಗೆ, ಅಂದರೆ ಬಿ ಕಾಮ್ ಮೊದಲ ಸೆಮಿಸ್ಟರ್ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಬಿ ಕಾಮ್ ಮೊದಲ ಸೆಮ್ ಕನ್ನಡ ವಿಷಯದ ಕಂಟಿನ್ಯೂ ಪಾರ್ಟ್ ಅಧ್ಯಾಯ ಎಂಟು ವೆಂಕಟಿಗನ ಹೆಂಡತಿ, ಮಾಸ್ತಿ ವೆಂಕಟೇಶ್ ಅಯ್ಯಂಗಾರವರು ಬರೆದಿರ್ತಕ್ಕಂತಹ ವೆಂಕಟಿಗನ ಹೆಂಡತಿ ಅಧ್ಯಾಯದ ಭಾಗ ಎರಡು ವಿಡಿಯೋ ಅಂತ ಹೇಳ್ಬೋದು. ಈಗಾಗಲೇ ಭಾಗ ಒಂದು ವಿಡಿಯೋದಲ್ಲಿ ನಾವು ಈ ಅಧ್ಯಾಯಕ್ಕೆ ಸಂಬಂಧಿಸಿದಂತಹ ಕೃತಿಕರ್ತೆ ಪರಿಚಯ, ಪ್ರಬಂಧ ಮಾದರಿಯ ಪ್ರಶ್ನೋತ್ತರಗಳನ್ನು ಸ್ವಾರಸ್ಯಪೂರ್ಣವಾಗಿ ಚರ್ಚೆ ಮಾಡಿದ್ದೇವೆ. ಹಾಗಾದರೆ ಇವತ್ತಿನ ಕ್ಲಾಸ್ನಲ್ಲಿ ಕಂಟಿನ್ಯೂ ಪಾರ್ಟ್ ಆಗಿ ಈ ಅಧ್ಯಾಯದ ಟಿಪ್ಪಣಿ ಭಾಗ, ಸಂದರ್ಭ ಸ್ಪಷ್ಟೀಕರಣ, ಒಂದು ಅಂಕದ ಪ್ರಶ್ನೋತ್ತರನ ಚರ್ಚೆ ಮಾಡಿ ಈ ಅಧ್ಯಾಯದ ಅಂತಿಮ ಘಟ್ಟವನ್ನು ತಲುಪೋಣ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲಿಗೆ ಟಿಪ್ಪಣಿಗಳು. ವೆಂಕಟಿಗ, ವೆಂಕಟಿಗನ ಹೆಂಡತಿ ಕಥೆಯ ಒಂದು ಪ್ರಮುಖ ಪಾತ್ರ, ನಾಯಕ ಪಾತ್ರ ವೆಂಕಟಿಗ. ವೆಂಕಟಿಗ ಇಲ್ಲಿ ದೊಡ್ಡ ಗುಣಧೃತಾವ, ದೊಡ್ಡತನದ ಮಾನವತೆಯ ಪಾತ್ರವಾಗಿ ಚಿತ್ರಿತಗೊಂಡದ್ದು ಒಂದು ವಿಶೇಷ. ಆತ ಎಷ್ಟು ದೊಡ್ಡ ಗುಣದ ಅಥವಾ ದೊಡ್ಡತನದ ವ್ಯಕ್ತಿ ಶ್ರೀರಾಮನಂತಹ ಕಲಿತ ಸುಶಿಕ್ಷಿತರೇ ಆಶ್ಚರ್ಯಗೊಳ್ಳುವಷ್ಟು ದೊಡ್ಡತನದ ವ್ಯಕ್ತಿ ವೆಂಕಟಿಗ. ತೀರಾ ಮುಗ್ಧ ಸ್ವಭಾವದ ಒಬ್ಬ ಹಳ್ಳಿಯ ಮನುಷ್ಯ. ಆತ ಓದು ಬರಹ ತಿಳಿಯದವನಾದರೂ ಸಂಸ್ಕೃತಿ ಸಂಪನ್ನ ವ್ಯಕ್ತಿ, ಮಾನವೀಯತೆಯ ಅಂತಃಕರಣದ ಮನುಷ್ಯ. ರಂಗಿಯ ಸ್ವಭಾವವನ್ನು ಕುರಿತು ಆತ ಆಡುವ ಮಾತುಗಳೇ ಆತ ಎಂತಹ ಸಂಸ್ಕೃತ ವ್ಯಕ್ತಿ ಎಂಬುದಕ್ಕೆ ನಿದರ್ಶನವಾಗಿ ನಿಲ್ಲುತ್ತದೆ. ತನ್ನ ಹೆಂಡತಿ ಸ್ವತಃ ತನ್ನ ಕಣ್ಣು ಮುಂದೆಯೇ ಮಾಡಬಾರದ ತಪ್ಪು ಮಾಡಿದರೂ ವೆಂಕಟಿಗ ಅದನ್ನು ತಪ್ಪು ಎಂದು ಯಾವತ್ತೂ ಭಾವಿಸುವುದೇ ಇಲ್ಲ. ಬದಲಿಗೆ ಅದು ಏನೂ ತಿಳಿಯದ ಹುಡುಗಿ ಮಾಡಿದ ತಪ್ಪು, ಅದು ಅಕ್ಷಮ್ಯ ಅಪರಾಧವೇನಲ್ಲ ಎಂದೇ ಪರಿಗಣಿಸುತ್ತಾನೆಯೇ ಹೊರತು ಆತ ಯಾವತ್ತೂ ಕನಸು ಮನಸ್ಸಿನಲ್ಲಿಯೂ ಕೂಡ ರಂಗಿಯನ್ನ ತಪ್ಪುಗಾರ್ತಿ ಎಂದು ಪರಿಗಣಿಸುವುದಿಲ್ಲ. ಆತನ ಈ ದೊಡ್ಡತನದ ವ್ಯಕ್ತಿತ್ವದ ನಿಲುವನ್ನು ಕಂಡು ಶ್ರೀರಾಮರೇ ಆಶ್ಚರ್ಯಗೊಂಡು ಹೋಗುತ್ತಾರೆ. ವೆಂಕಟಿಗನ ಇನ್ನೊಂದು ಬಹು ದೊಡ್ಡ ಗುಣವೆಂದರೆ ಆತ ರಂಗಿಯನ್ನ ಬಿಟ್ಟು ಇನ್ನೊಂದು ಹೆಣ್ಣಿಗೆ ಮನಸ್ಸು ಮಾಡದಿರುವುದು. ರಂಗಿ ತನ್ನ ಮುಂದೆಯೇ ತಪ್ಪು ಮಾಡಿದರೂ ಗೊತ್ತಾದರೂ ವೆಂಕಟಿಗ ಅದಕ್ಕೆ ಪ್ರತಿಯಾಗಿ ಇನ್ನೊಂದು ಹೆಣ್ಣನ್ನು ತಂದುಕೊಂಡು ರಂಗಿಯನ್ನು ಮರೆತು ಬಿಡಬಹುದಾಗಿತ್ತು. ಆದರೆ ವೆಂಕಟಿಗ ಹಾಗೆ ಮಾಡುವುದಿಲ್ಲ. ಏಕೆಂದರೆ ಆತನಿಗೆ ರಂಗಿಯ ಮೇಲೆ ಅನನ್ಯ ಪ್ರೀತಿ ಇರುವುದೇ ಇದಕ್ಕೆ ಕಾರಣ. ಅಂತೆಯೇ ಆತ ಸ್ವತಃ ತನ್ನ ತಾಯಿ ಹಾಗೂ ಅದರಲ್ಲೂ ಸ್ವತಃ ಹೆಣ್ಣು ಕೊಟ್ಟ ತನ್ನ ಸೋದರತ್ತೆ ಇನ್ನೊಂದು ಹೆಣ್ಣನ್ನು ಮದುವೆಯಾಗುವಂತೆ ಒತ್ತಾಯಿಸಿದರೂ ವೆಂಕಟಿಗ ಮಾತ್ರ ಅದಕ್ಕೆ ಒಪ್ಪುವುದಿಲ್ಲ. ಅಷ್ಟೇ ಏಕೆ, ಸ್ವತಃ ರೆಡ್ಡಿಯ ಹೆಂಡತಿಯೇ ತನ್ನ ಬಾಳು ಹಾಳಾಗುವುದಕ್ಕೆ ಕಾರಣಳಾದ ರಂಗಿಯನ್ನ ದೂರ ಕರೆದುಕೊಂಡು ಹೋದರೆ ಅದಕ್ಕೆ ತಗುಲುವ ಹಣವನ್ನು ತಾನು ಕೊಡುವುದಾಗಿ ಹೇಳಿ ಕಳಿಸಿದಾಗಲೂ ಅದಕ್ಕೂ ವೆಂಕಟಿಗ ಒಪ್ಪುವುದಿಲ್ಲ. ಇದನ್ನೆಲ್ಲ ಗಮನಿಸಿದರೆ ವೆಂಕಟಿಗ ಎಂತಹ ದೊಡ್ಡತನದ ಅಥವಾ ದೊಡ್ಡ ಸ್ವಭಾವದ ವ್ಯಕ್ತಿ ಎಂಬುದರ ಸ್ಪಷ್ಟ ಅರಿವು ನಮಗಾಗುತ್ತದೆ. ಇನ್ನು ಎರಡನೇದಾಗಿ ರಂಗಿ. ಈ ರಂಗಿಯ ಪಾತ್ರದ ವಿಶೇಷತೆಯನ್ನು ನೋಡಿದರೆ ವೆಂಕಟಿಗನ ಹೆಂಡತಿ ಕಥೆಯ ಒಂದು ಪ್ರಮುಖ ಪಾತ್ರ, ನಾಯಕಿ ಪಾತ್ರ ರಂಗಿ. ರಂಗಿ ಇಲ್ಲಿ ಒಂದು ಪರಿವರ್ತಿತ ಸ್ವಭಾವದ ಹೆಣ್ಣಾಗಿ ಚಿತ್ರಿತಗೊಂಡಿದ್ದು ಒಂದು ವಿಶೇಷ. ಇನ್ನು ಕಿರು ಹರೆಯದ ಏನೂ ತಿಳಿಯದ ವಯಸ್ಸಿನಲ್ಲಿ ಮಾಡಬಾರದ ತಪ್ಪು ನಂತರ ಪಶ್ಚಾತ್ತಾಪಗೊಂಡು ಪರಿವರ್ತಳಾಗಿ ಗಂಡನೊಂದಿಗೆ ಸಹಬಾಳ್ವೆ ಮಾಡುವ ರಂಗಿ ಇಲ್ಲಿ ಸಹೃದಯದ ಗಮನ ಸೆಳೆಯುವಂಥ ಚಿತ್ರಿತಳಾದದ್ದು ಗಮನಿಸಬೇಕಾದ ಸಂಗತಿ. ರಂಗಿ ಸ್ವತಃ ವೆಂಕಟಿಗನೇ ಹೇಳುವಂತೆ ಏನೂ ತಿಳಿಯದ ಮುಗ್ಧ ಸ್ವಭಾವದ ಹುಡುಗಿ. ನಂಬಿಕೆ ಎಂದರೆ ತೀರಾ ನಂಬಿಕೆ ಸ್ವಭಾವದ ಹೆಣ್ಣು. ಅದು ಕದಿಯಲು ಎಂದು ಮನಸ್ಸು ಮಾಡಿದವಳಲ್ಲ. ಕದಿಯಲು ಹೇಳಿದರೆ ಜೋಕೆ ದೇವರು ನೋಡುತ್ತಾನೆ ಎನ್ನುವ ಸ್ವಭಾವದಳು. ದೊಡ್ಡವಳಾದ ಮೇಲೆ ಯಾರಾದರೂ ಹುಡುಗರು ಸ್ವಲ್ಪ ಸಲಿಗೆ ಮಾಡಿದರೆ ಏನೋ ಅದು ನನ್ನ ಸುಳ್ಳೆನ್ನ ಮಾಡಿದ್ದೀಯಾ ಎನ್ನುತ್ತಿದ್ದವಳು. ಇಂತಹ ಸ್ವಭಾವದ ರಂಗಿ ತಿಳಿಯದೆ ರೆಡ್ಡಿಯ ಶ್ರೀಮಂತಿಕೆಗೆ ಆಕರ್ಷಿತಳಾಗಿ ಕಾಲು ಜಾರುತ್ತಾಳೆ. ಅಷ್ಟೇ ಅಲ್ಲ, ಸ್ವತಃ ಗಂಡ ವೆಂಕಟಿಗನನ್ನೇ ತೊರೆದು ಹೋಗಿ ಶ್ರೀಮಂತಿಕೆಯ ಅಮಲಿನಲ್ಲಿ ವೆಂಕಟಿಗನನ್ನೇ ಧಿಕ್ಕರಿಸುತ್ತಾಳೆ. ಆದರೆ ರೆಡ್ಡಿ ಕೇವಲ ಹೆಣ್ಣಿಗಾಗಿ ತೆವಳಿದವನು ಎಂಬಂತೆ ಇನ್ನೊಂದು ಹೆಣ್ಣನ್ನು ತಂದು ವಂಚಿಸಿದಾಗ ರಂಗಿ ಆತನನ್ನು ಪಶ್ಚಾತ್ತಾಪಗೊಂಡು ಕೊನೆಗೆ ವೆಂಕಟಿಗನ ಆಶ್ರಯ ಪಡೆದು ಆತನೊಂದಿಗೆ ಸಹಬಾಳ್ವೆ ಮಾಡಲು ಮುಂದಾಗುತ್ತಾಳೆ. ತನ್ನ ಮಗುವನ್ನು ವೆಂಕಟಿಗ ಒಪ್ಪುವ ದೊಡ್ಡ ಗುಣ ತೋರಿದಾಗ ಆನಂದ ತುಂದಿಲಳಾಗಿ ಆತನ ಗುಣಗಾನ ಮಾಡುತ್ತಾಳೆ. ಆದರೆ ರೆಡ್ಡಿಯ ಬಗ್ಗೆ ಅವಳಿಗೆ ಇನ್ನಿಲ್ಲದ ಕೋಪ ಆವರಿಸುತ್ತದೆ. ತನಗೆ ಮೋಸ ಮಾಡಿದ ಆತನನ್ನ ಯಾರೋ ಕೊಲೆ ಮಾಡಿದ ವೆಂಕಟನಿಂದ ತಿಳಿದಾಗಲೂ ಆಕೆ ಬೀದಿಗೆ ಬಂದ ಹಾವನ್ನ ಯಾರೋ ಕೊಲ್ಲುವುದೇ ನಿಜ, ಅವನಾಟವು ಮುಗಿಯಿತು ಎನ್ನುವಲ್ಲಿ ರಂಗಿ ಎಂತಹ ತೀವ್ರ ಪರಿವರ್ತನೆಗೊಳಗಾಗಿದ್ದಾಳೆಂಬುದರ ಸ್ಪಷ್ಟ ಅರಿವು ನಮಗಾಗುತ್ತದೆ ಎಂಬುದು ಇಷ್ಟು ಈ ಅಧ್ಯಾಯದ ಟಿಪ್ಪಣಿ ಭಾಗಕ್ಕೆ ಉತ್ತರವಾಗಿತ್ತು. ಮುಂದುವರೆದು ಸಂದರ್ಭದೊಡನೆ ಸ್ಪಷ್ಟೀಕರಣದ ಪ್ರಶ್ನೋತ್ತರಗಳನ್ನು ನೋಡೋದಾದರೆ, ಪ್ರಶ್ನೆ ನಂಬರ್ ಒಂದು, ಈ ಜನ್ಮಕ್ಕಲ್ಲದೇ ಇದ್ದರೂ ಇನ್ನೊಂದು ಜನ್ಮಕ್ಕಾದರೂ ನಾನು ಅವಳಿಗೆ ದಿಕ್ಕಾಗಿರಬೇಕು ಎಂದೇ ನನ್ನ ತಿಳುವಳಿಕೆ. ಸಂದರ್ಭ: ಪ್ರಸ್ತುತ ವಾಕ್ಯವನ್ನು ಮಾಸ್ತಿ ವೆಂಕಟೇಶ್ ಅಯ್ಯಂಗಾರರ ವೆಂಕಟಿಗನ ಹೆಂಡತಿ ಕಥೆಯಿಂದ ಆಯ್ದುಕೊಳ್ಳಲಾಗಿದೆ. ತನ್ನ ಹೆಂಡತಿ ರಂಗಿಯ ಮೇಲಿನ ಅನನ್ಯ ಪ್ರೀತಿಯನ್ನು ವ್ಯಕ್ತಪಡಿಸುವ ಸಂದರ್ಭದಲ್ಲಿ ವೆಂಕಟಿಗ ಶ್ರೀರಾಮರಿಗೆ ಈ ಮಾತನ್ನು ಹೇಳುತ್ತಾನೆ. ಸ್ಪಷ್ಟೀಕರಣ: ವೆಂಕಟಿಗನ ತಾಯಿ ಅತ್ತೆ ಮಾತ್ರವಲ್ಲ, ರೆಡ್ಡಿಯ ಹೆಂಡತಿ ಸಹಿತ ಇನ್ನೊಂದು ಮದುವೆಯಾಗುವಂತೆ ಒತ್ತಾಯಿಸಿದರು. ಅದಕ್ಕೆ ವೆಂಕಟಿಗ ಮಾತ್ರ ಒಪ್ಪುವುದಿಲ್ಲ. ಆತನಿಗೆ ತನ್ನ ಹೆಂಡತಿ ವಿಷಯಕ್ಕೆ ತಾನು ಹೇಗೆ ನಡೆದುಕೊಳ್ಳಬೇಕು ಎನ್ನುವುದು ಒಂದೇ ಯೋಚನೆ. ಜನ ತನ್ನನ್ನು ಏನು ಹೇಳುತ್ತಾರೆ, ಜನ ಅವಳ ತವರನ್ನ ಏನು ಹೇಳುತ್ತಾರೆ, ಸಾಹುಕಾರನಿಗೆ ಏನಾಗುತ್ತದೆ, ಇದೆಲ್ಲ ಅವಾಂತರದ ಮಾತು. ತಾನು ಕೈ ಹಿಡಿದ ಹುಡುಗಿ ಮನಚದುರಿ ಬೇರೆ ಕಡೆ ಹೋದಳು, ತಾನೇನು ಮಾಡಬೇಕು? ಬೈಯಲ, ಹೊಡೆಯಲ, ಬಲವಂತ ಮಾಡಲ, ಬಿಟ್ಟು ಬಿಟ್ಟೆ ಎನ್ನಲ, ಏನು ಮಾಡಲಿ ಎಂದು ಒಂದೇ ಯೋಚನೆ ವೆಂಕಟಿಗನಿಗೆ. ತನ್ನ ಸ್ವಭಾವಕ್ಕೆ ತಾನು ಏನು ಮಾಡುತ್ತಿದ್ದೇನೋ ಅದೇ ಸಾಧ್ಯವಿತ್ತು. ಕೈ ಹಿಡಿದ ಹೆಣ್ಣು ಕೈ ಬಿಟ್ಟಳು. ಆತನಿಗೆ ಬೇಸರವಾಯಿತು, ಕೋಪ ಬರಲಿಲ್ಲ, ಇನ್ನೊಬ್ಬ ಹೆಂಗಸು ಬೇಕೆನ್ನಿಸಲಿಲ್ಲ. ವೆಂಕಟಿಗ ಇದನ್ನು ಶ್ರೀರಾಮರಿಗೆ ವಿವರಿಸುತ್ತಾ ಈ ಮೇಲಿನಂತೆ ಹೇಳುತ್ತಾನೆ ಎಂಬುದು ಉತ್ತರವಾಗಿತ್ತು. ಮುಂದುವರೆದು ಪ್ರಶ್ನೆ ನಂಬರ್ ಎರಡು, ಹೆಣ್ಣು ಜೀವ ಹಗೆ ಸತ್ತರೂ ಅಳಬೇಕು. ಸಂದರ್ಭ: ಪ್ರಸ್ತುತ ವಾಕ್ಯವನ್ನು ಮಾಸ್ತಿ ವೆಂಕಟೇಶ್ ಅಯ್ಯಂಗಾರರ ವೆಂಕಟಿಗನ ಹೆಂಡತಿ ಕಥೆಯಿಂದ ಆಯ್ದುಕೊಳ್ಳಲಾಗಿದೆ. ರೆಡ್ಡಿ ಕೊಲೆಯಾದ ಸುದ್ದಿಯನ್ನು ಕೇಳಿ ರಂಗಿಯ ಕಣ್ಣಿನಲ್ಲಿ ಹನಿಗೂಡಿದ ಸಂದರ್ಭದಲ್ಲಿ ಶ್ರೀರಾಮರ ವೆಂಕಟಿಗರು ಈ ಮಾತನ್ನು ಹೇಳಿಕೊಳ್ಳುತ್ತಾರೆ. ಸ್ಪಷ್ಟೀಕರಣ: ರೆಡ್ಡಿ ತನ್ನ ವೈಚಾರಿಕ ಸ್ವಭಾವಕ್ಕೆ ತಕ್ಕಂತೆ ಕೊಲೆಗೀಡಾಗಿ ಹೋಗುತ್ತಾನೆ. ಈ ಸಂಗತಿ ತಿಳಿದಾಗ ರಂಗಿ ಆತನಿಗೆ ತಕ್ಕದ್ದಾಯಿತೆಂದು ಪ್ರತಿಕ್ರಿಯಿಸುತ್ತಾಳೆ. ಆದರೆ ಆಕೆಗೆ ಈಗ ವೆಂಕಟಿಗನ ದೊಡ್ಡ ಗುಣದ ಇನ್ನಷ್ಟು ದರ್ಶನವಾಗಿ, ಎಲ್ಲರೂ ನಿನ್ನಂತೆ ಒಳ್ಳೆಯವರೇ ಇರ್ತಾರೆಯೇ, ಬೀದಿಗೆ ಬಂದ ಹಾವನ್ನ ಯಾರೋ ಕೊಲ್ಲುವುದೇ ನಿಜ, ಅವನಾಟವೂ ಮುಗಿಯಿತು ಎನ್ನುತ್ತಾಳೆ. ಆಗವಳ ಕಣ್ಣಲ್ಲಿ ಹನಿಗೂಡುತ್ತದೆ. ಈ ಬಗ್ಗೆ ಮಾತನಾಡುತ್ತಾ ಹೊರಟ ಶ್ರೀರಾಮ ವೆಂಕಟಿಗರು ಈ ಮೇಲಿನಂತೆ ಹೇಳಿಕೊಳ್ಳುತ್ತಾರೆ ಎಂಬುದು ಇಷ್ಟು ಸಂದರ್ಭದೊಡನೆ ಸ್ಪಷ್ಟೀಕರಣಕ್ಕೆ ಸ್ವಾರಸ್ಯವಾದಂಥ ಉತ್ತರಗಳಾಗಿದ್ವು. ಮುಂದುವರೆದು ಒಂದು ವಾಕ್ಯದ ವಸ್ತುನಿಷ್ಠ ಪ್ರಶ್ನೋತ್ತರಗಳನ್ನು ನೋಡೋದಾದರೆ, ಪ್ರಶ್ನೆ ನಂಬರ್ ಒಂದು, ವೆಂಕಟಿಗನ ಹೆಂಡತಿ ಕಥೆಯ ಕರ್ತೆ ಯಾರು? ಉತ್ತರ: ವೆಂಕಟಿಗನ ಹೆಂಡತಿ ಕಥೆಯ ಕರ್ತೆ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್. ಪ್ರಶ್ನೆ ನಂಬರ್ ಎರಡು, ವೆಂಕಟಿಗನ ಹೆಂಡತಿ ಕಥೆಯ ತಿರುಳೇನು? ಉತ್ತರ: ವೆಂಕಟಿಗನ ದೊಡ್ಡತನವನ್ನು ಮಾನವೀಯ ನೆಲೆಯಲ್ಲಿ ಹೃದಯ ಮಿಡಿಯುವಂತೆ ಪ್ರತಿಪಾದಿಸುವುದು ವೆಂಕಟಿಗನ ಹೆಂಡತಿ ಕಥೆಯ ತಿರುಳು. ಪ್ರಶ್ನೆ ನಂಬರ್ ಮೂರು, ವೆಂಕಟಿಗನ ನೋವಿನ ಕಥೆಯನ್ನು ಮಾಸ್ತಿ ಹಾಗೂ ಪುರೋಹಿತರಿಗೆ ಹೇಳಿದವರಾರು? ಉತ್ತರ: ವೆಂಕಟಿಗನ ನೋವಿನ ಕಥೆಯನ್ನು ಮಾಸ್ತಿ ಹಾಗೂ ಪುರೋಹಿತರಿಗೆ ಹೇಳಿದವರು ಶ್ರೀರಾಮರು. ನಂಬರ್ ನಾಲ್ಕು, ಕಳೆದ ವರ್ಷ ಸಂಕ್ರಾಂತಿಯ ಸುಮಾರಿನಲ್ಲಿ ಶ್ರೀರಾಮರಿಗೆ ಪರಿಚಯವಾದವನಾರು? ಉತ್ತರ: ಕಳೆದ ವರ್ಷ ಸಂಕ್ರಾಂತಿಯ ಸುಮಾರಿನಲ್ಲಿ ಶ್ರೀರಾಮರಿಗೆ ಪರಿಚಯವಾದವನು ವೆಂಕಟಿಗ. ಪ್ರಶ್ನೆ ನಂಬರ್ ಐದು, ವೆಂಕಟಿಗ ಯಾರು? ಉತ್ತರ: ವೆಂಕಟಿಗ ಹಳ್ಳಿಯ ಒಬ್ಬ ಕೂಲಿಕಾರ ತರುಣ. ಪ್ರಶ್ನೆ ನಂಬರ್ ಆರು, ವೆಂಕಟಿಗನ ಅತ್ತೆಯ ಮಗಳು ಯಾರು? ವೆಂಕಟಿಗನ ಅತ್ತೆಯ ಮಗಳು ರಂಗಿ. ಪ್ರಶ್ನೆ ನಂಬರ್ ಏಳು, ಚಿಕ್ಕಂದಿನಿಂದಲೇ ಗಂಡ ಹೆಂಡತಿರಾಗತಕ್ಕವರೆಂದು ಹಿರಿಯರು ಗೊತ್ತು ಮಾಡಿದ್ದು ಯಾರನ್ನ? ಉತ್ತರ: ಚಿಕ್ಕಂದಿನಿಂದಲೇ ಗಂಡ ಹೆಂಡತಿಯರಾಗತಕ್ಕದವರೆಂದು ಹಿರಿಯರು ಗೊತ್ತು ಮಾಡಿದ್ದು ವೆಂಕಟಿಗ ಹಾಗೂ ರಂಗಿಯರನ್ನು. ಪ್ರಶ್ನೆ ನಂಬರ್ ಎಂಟು, ನಾಯನ್ ಎಂದು ವೆಂಕಟಿಗ ಸಂಬೋಧಿಸುತ್ತಿದ್ದುದು ಯಾರನ್ನ? ಉತ್ತರ: ನಾಯನ್ ಎಂದು ವೆಂಕಟಿಗ ಸಂಬೋಧಿಸುತ್ತಿದ್ದುದು ಶ್ರೀರಾಮರನ್ನ. ಪ್ರಶ್ನೆ ನಂಬರ್ ಒಂಬತ್ತು, ರಂಗಿಯನ್ನ ವಂಚಿಸಿದ ರೆಡ್ಡಿಯ ಗತಿಯೇನಾಯಿತು? ಉತ್ತರ: ರಂಗಿಯನ್ನ ವಂಚಿಸಿದ ರೆಡ್ಡಿ ಕೊಲೆಗಿಡಕನಾಗಬೇಕಾಯಿತು. ಪ್ರಶ್ನೆ ನಂಬರ್ ಹತ್ತು, ಸುಖಾಂತ್ಯದಲ್ಲಿ ಕೊನೆಗೊಳ್ಳುವ ಬದುಕು ಯಾರದ್ದು? ಉತ್ತರ: ಸುಖಾಂತ್ಯದಲ್ಲಿ ಕೊನೆಗೊಳ್ಳುವ ಬದುಕು ವೆಂಕಟಿಗ ರಂಗಿಯರದು ಎಂಬುದು ಇಷ್ಟು ಈ ಅಧ್ಯಾಯಕ್ಕೆ ಸಂಬಂಧಿಸಿದಂತಹ ಸ್ವಾರಸ್ಯಪೂರ್ವವಾದಂತಹ ಅಷ್ಟು ಪ್ರಶ್ನೋತ್ತರಗಳನ್ನ ಸ್ವಾರಸ್ಯಪೂರ್ಣವಾಗಿ ಸಂಪೂರ್ಣವಾಗಿ ಚರ್ಚೆ ಮಾಡುವ ಪ್ರಯತ್ನವನ್ನು ನಾನು ಮಾಡಿದ್ದೇನೆ. ಇದೇ ರೀತಿ ಮುಂದಿನ ಕ್ಲಾಸ್ನಲ್ಲಿ ಇದರ ಮುಂದುವರೆದ ಅಧ್ಯಾಯಗಳನ್ನ ಮುಂದಿನ ಕ್ಲಾಸ್ನಲ್ಲಿ ತಪ್ಪದೇ ಡಿಸ್ಕಷನ್ ಮಾಡಿರ್ತೀನಿ ಅಂತ ಹೇಳ್ತಾ, ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.